ನೋಡಿ, ನನಗೆ ನನಗನ್ಸುತ್ತೆ ಹೇಳುವಂಥವರು ಅವ್ರಿಗೆ ಒಂದು ಮಾತು ಅರ್ಥ ಮಾಡ್ಕೋಬೇಕು.
ಕೋಟಿಗಟ್ಟಲೆ.
ನಾಲ್ಕು ವರ್ಷ ಆಡಳಿತ ನಡೆಸಿದಂಥ ಬಿ ಜೆ ಪಿಯವರು ಅವರ ಕ್ಷೇತ್ರ, ಅವರ ಸದಸ್ಯರಿರುವಂತಹ ಕ್ಷೇತ್ರಗಳಿಗೆ ಅತ್ಯಂತ ಹೆಚ್ಚಿನ ಅನುದಾನಗಳನ್ನ ಕೊಟ್ಟು ಸರ್ಕಾರದ ಕೊನೆಯ ಅವಧಿಯಲ್ಲಿ ಸುಮಾರು ಕಾಮಗಾರಿಗಳಿಗೆ ಹಣ ಇಲ್ಲದೆ ಕಾರ್ಯಾದೇಶಗಳನ್ನ ಕೊಟ್ಟು ಹೊಟ್ಟೋಗಿದ್ದಾರೆ. ಅದೆಲ್ಲ ತೀರಿಸುವಂತಹ ಜವಾಬ್ದಾರಿ ಪ್ರಸ್ತುತ ಬಂದಿರುವಂಥ ಸರ್ಕಾರದ ಮೇಲೆ ಇದೆ. ಹಾಗಿದ್ರೂ ಕೂಡ ಕಳೆದ ವರ್ಷ ಕಷ್ಟ ಸಾಧ್ಯಗಳು ಇದ್ದರೂ ಈ ವರ್ಷ ನಮಗೆ ಗ್ಯಾರಂಟಿಗಳಿಗೆ ಐವತ್ತೆರಡು ಸಾವಿರ ಕೋಟಿ ಮೀಸಲಿಟ್ಟಿದ್ರು ಕೂಡ ನಮ್ಮ ಕಾಮಗಾರಿಗಳಿಗೆ ಸುಮಾರು ಒಂದೂವರೆ ಲಕ್ಷ ಕೋಟಿಯನ್ನು ಪ್ರತ್ಯೇಕವಾಗಿ ಮೀಸಲಿಟ್ಟು ಇವತ್ತು ಕಾಮಗಾರಿಗಳನ್ನ ಮಾಡ್ತಾ ಬಂದಿದ್ದಾರೆ. ಹಿಂದೆ ಮಾಡಿರುವಂಥ ಕಾಮಗಾರಿಗಳಿಗೆ ಬಿಲ್ ಕೊಡಬೇಕಾಗಿರುವಂಥದ್ದು ಪ್ರಸ್ತುತ ಇರುವಂಥ ಸರ್ಕಾರದ ಜವಾಬ್ದಾರಿ. ಹಿಂದಿನ ಸರ್ಕಾರ ಮಾಡಿರೋ ಅವ್ರ ಹತ್ರ ಹೋಗಿಸ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ, ಸರ್ಕಾರಿ ಕೆಲಸ ಇದು. ಸೊ ಹಾಗಾಗಿ ನ್ಯೂನತೆಗಳು ಏನೇನಿತ್ತು ಅಥವಾ ಏನು ಸರಿಯಾಗಿತ್ತೋ ಏನು ಸರಿ ಇಲ್ವೋ ಅನ್ನೋದನ್ನು ನಾವು ಎಲ್ಲ ಲೆಕ್ಕಾಚಾರ ಹಾಕಿ ಯಾರ್ಯಾರಿಗೆ ಹಣನೂ ಕೊಡಬೇಕು ಅದನ್ನು ಕೊಡೋದು, ಮತ್ತು ಅಗತ್ಯ ಇರುವಂತಹ ಕಾಮಗಾರಿಗಳಿಗೂ ನಾವು ಹಣ ಕೊಡಬೇಕಾಗಿರುವಂಥದ್ದು ಒಂದು ಜನರ ಒಂದು ಆಸೆ ಒತ್ತಡಗಳಿಗೆ ಆಯ್ಕೆಯಾಗಿ ಬಂದಿರುವಂಥ ಸರ್ಕಾರ ಮಾಡಬೇಕಾಗುವಂಥ ಕ್ರಮ. ಅದನ್ನು ಭಾಳ ಜಾಗೃತಿಯಿಂದ ಆರ್ಥಿಕ ನಿರ್ವಹಣೆ ಮಾಡುವಂಥದ್ರಲ್ಲಿ ನಮ್ಮ ಸರ್ಕಾರ ಉತ್ತಮವಾದಂಥ ಕೆಲಸ ಮಾಡ್ತಾಯಿದೆ.
ಸರ್, ಗವರ್ನರ್ ನಡೆಯನ್ನು ಖಂಡಿಸಿ ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸಿ ಇವತ್ತು ಬೆಂಗಳೂರು ರಾಜಭವನ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನೀವು ಏನಾದ್ರು ಭಾಗಿಯಾಗ್ತೀರಾ?
ಇಲ್ಲ ನೋಡಿ, ಇವತ್ತು ನಾನು ಈ ಹಿಂದೆ ಕೂಡ ನಾನು ಮಾತಾಡ್ಬೇಕಾದ್ರೆ ಒಂದು ವಿಚಾರ ಹೇಳಿದ್ದೆ. ರಾಜ್ಯಪಾಲರ ನಡೆ, ಅವರು ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿರುವಂಥದ್ದು, ಅವರ ಆದೇಶದ ಪ್ರತಿಯಲ್ಲೇ ಇದನ್ನು ನಮೂದಿಸಿದ್ದಾರೆ. ಹದಿನೇಳು ಎ ಪ್ರಕಾರ ನಾನು ಪ್ರಾಸಿಕ್ಯೂಷನ್ ಕೊಟ್ಟಿದ್ದೀನಿ ಅಂತ. ಈಗ ಪ್ರಾಸಿಕ್ಯೂಷನ್ ಮಾಡುವಂಥ ಅಧಿಕಾರ ಯಾರಿಗಿರೋದು? ತನಿಖಾ ಸಂಸ್ಥೆಗಳಿಗೆ ಇರುವಂಥದ್ದು. ಖಾಸಗಿ ದೂರಿಗೆ ಇವರು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಅಂದರೆ ಯಾರು ಖಾಸಗಿ ವ್ಯಕ್ತಿಗಳಿಗೆ ಪ್ರಾಸಿಕ್ಯೂಷನ್ ಮಾಡುವಂಥ ಅಧಿಕಾರ ಕೊಟ್ಟಿದ್ದಾರ? ಯಾವುದಾದ್ರು ತನಿಖಾ ಸಂಸ್ಥೆ, ಲೋಕಾಯುಕ್ತ ಆಗಿರ್ಬೋದು, ಎಸ್ ಐ ಟಿ ಆಗಿರ್ಬೋದು, ಅಥವಾ ವಿಶೇಷವಾಗಿ ರೂಪಿಸಿರುವಂತಹ ಆಯೋಗಗಳಾಗಿರ್ಬೋದು, ಅವರು ತನಿಖೆ ಮಾಡಿ ಇಂಥದ್ರಲ್ಲಿ ಇಂಥವರ ಲೋಪ ಆಗಿದೆ, ಇಂಥವ್ರನ್ನ ನಾವು ದಸ್ತಗಿರಿ ಮಾಡ್ಕೊಳ್ಳುವಂಥದ್ದಕ್ಕೆ ನಮ್ಗೆ ಅವಕಾಶ ಕೊಡಿ ಅಂತ ಕೇಳುವಂಥದ್ದು ಸಹಜ. ಖಾಸಗಿ ದೂರ ಮೇಲೆ ಕೊಟ್ಟಿರುವಂಥದ್ದು ಇದು ಸಂವಿಧಾನದ ವಿರುದ್ಧವಾಗಿ ಆಗಿದೆ ಅಂತ ನಾವೆಲ್ಲರೂ ಹೇಳ್ತಾ ಇದ್ದೀವಿ. ಸೊ ಆ ಕಾರಣಕ್ಕಾಗಿ ಮಾನ್ಯ ರಾಜ್ಯಪಾಲರು ಅವರು ಮಾಡಿರುವಂತಹ ಏನು ಆತ್ರದ ಒಂದು ನಿರ್ಧಾರ ಏನಿದೆ ಅದನ್ನು ಪುನರ್ ಪರಿಶೀಲಿಸಿ ಕೊಟ್ಟಿರುವಂಥ ಪ್ರಾಸಿಕ್ಯೂಷನ್ನ ತಡೆ ಹಿಡಿಯೋದು ಅಥವಾ ವಾಪಸ್ ಪಡೆಯುವಂಥದ್ದಾಗಲಿ. ಈಗಾಗಲೇ ರಾಜ್ಯಭವನದಲ್ಲಿ ಇರುವಂತಹ ಅನೇಕ ಕಡತಗಳು, ಅದು ನಿರಾಣಿಯವರು ಸಂಬಂಧಿಸಿದಾಗಿರ್ಬೋದು, ಜನಾರ್ದನ್ ರೆಡ್ಡಿಗೆ ಸಂಬಂಧಿಸಿದ್ದಾಗಿರ್ಬೋದು, ಶಶಿಕಲಾ ಜೊಲ್ಲೆಯವರ ಪ್ರಕರಣ ಆಗಿರ್ಬೋದು, ಅಥವಾ ಎಚ್ ಡಿ ಕುಮಾರಸ್ವಾಮಿ ಅವರು ಐನೂರ ಐವತ್ತು ಎಕರೆ ಗಣಿ ಪ್ರದೇಶವನ್ನು ಡಿನೋಟಿಫೈ ಮಾಡಿ ಅವರು ಮಂಜೂರಾತಿ ಕೊಟ್ಟಿರುವಂಥದ್ದು ಏನಿದೆ, ಇದನ್ನು ತನಿಖಾ ಸಂಸ್ಥೆಗಳು ಇದರಲ್ಲಿ ಇಂಥವರ ಕೈವಾಡ ಇರೋದ್ರಿಂದ ಅವರಿಗೆ ಪ್ರಾಸಿಕ್ಯೂಷನ್ಗೆ ನನಗೆ ಅನುಮತಿ ಕೊಡಿ ಅಂತ ಕೇಳಿರುವಂಥದ್ದು ಇವತ್ತು ರಾಜ್ಯಪಾಲರು ಮಾಡೋಕ್ಕೆ ಹೋಗಿಲ್ಲ. ಇಪ್ಪತ್ತಾರನೇ ತಾರೀಕು ಕಳೆದ ತಿಂಗಳು ಹನ್ನೊಂದು ಗಂಟೆಗೆ ಸ್ವೀಕೃತವಾದಂತಹ ಅರ್ಜಿನ ಸಂಜೆ ಒಳಗಾಗಿ ಶೋಕಾಸ್ ನೋಟಿಸ್ನ ಕೊಟ್ಟಂಥದ್ದು. ಇದು ಯಾರ ಹುನ್ನಾರದಲ್ಲಿ ಅಥವಾ ಯಾರ ಒತ್ತಡದಲ್ಲಿ ರಾಜ್ಯಪಾಲರು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾವು ಪ್ರಶ್ನೆ ಮಾಡ್ತಾ ಇರೋಂಥದ್ದು.
ಈ ವಿಚಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಗೆಲುವು ಸಿಗುತ್ತೆ ಅಂತ ಅನ್ಸುತ್ತೆ.
ನೋಡಿ, ನಾನು ಹೇಳುವಂಥದ್ದು ಗೆಲುವು ಸೋಲು ಅನ್ನೋ ಪ್ರಶ್ನೆ ಅಲ್ಲ, ಸಿದ್ಧಾಂತದ ಮಾತು ಇದು. ಅವರು ಮಾಡಿರುವಂಥದ್ದು ಆ ಥರದ ನಿರ್ಧಾರ, ಅದನ್ನು ತಡೆ ಕೊಡಬೇಕು ಅಥವಾ ಅದನ್ನು ಸ್ಕ್ವ್ಯಾಶ್ ಮಾಡಬೇಕು ಅಂತ ನಾವು ನ್ಯಾಯಾಲಯಕ್ಕೆ ಹೋಗಿದ್ದೀವಿ. ಇಪ್ಪತ್ತೊಂಬತ್ತನೇ ತಾರೀಕು ನ್ಯಾಯಾಲಯದ ಮುಂದೆ ಬರ್ತಾ ಇದೆ. ನಮಗೆ ವಿಶ್ವಾಸ ಇದೆ, ನ್ಯಾಯಾಲಯದ ಮೇಲೆ ನಮ್ಗೆ ನಂಬಿಕೆ ಇದೆ. ಆ ಥರದ ನಿರ್ಧಾರ ಏನಿದೆ ಅದನ್ನು ಕಡಿವಾಣ ಹಾಕುವಂಥದ್ದಾಗುತ್ತೆ. ಇಲ್ಲಿ ನಾ ಯಾರು ಆರೋಪಿಗಳಿಗೆ ತಪ್ಪಿಸುವಂಥದ್ದು ಅಥವಾ ಇವರು ಆರೋಪನೆ ಮಾ ಇವರು ಇವ್ರು ಏನೂ ಮಾಡಿಲ್ಲ ಅಂತ ಹೇಳುವಂಥದ್ದು ನಾವು ಹೇಳ್ತಾ ಇಲ್ಲ.